Audio Jungle. Audio Jungle.
Hello ವೀಕ್ಷಕರೇ, ಮಾದಕ ವಿಚಾರದಲ್ಲಿ ಅನುಶ್ರೀ ಅವರು ಇರುವ ಬಗ್ಗೆ ಪ್ರಶಾಂತ್ ಸಂಬರ್ಗಿ ಅವರು ಸಾಕಷ್ಟು ಕಡೆ ವರದಿ ನೀಡಿದ್ದಾರೆ. ಜೊತೆಗೆ ಇನ್ನು ಕೆಲವು ಸಾಕ್ಷಿಗಳು ನನ್ನ ಬಳಿ ಇದೆ ಎಂದು ಹೇಳಿಕೊಳ್ತಿದ್ದಾರೆ. ಇದಲ್ಲದೆ ಆಗಾಗ ಅನುಶ್ರೀ ಹಿಂದೆ ಒಬ್ಬ ಶುಗರ್ ಡ್ಯಾಡಿ ಇದ್ದಾರೆ, ಅದರಿಂದಲೇ ಅನುಶ್ರೀ ಬಲೆಯಿಂದ ತಪ್ಪಿಸಿಕೊಳ್ತಿದ್ದಾರೆ ಎಂದು ಪ್ರಶಾಂತ್ ಸಂಬರ್ಗಿ ಅವರು ಮಾಧ್ಯಮಗಳ ಮುಂದೆ ಆರೋಪಿಸಿದ್ದಾರೆ. ಹಾಗಿದ್ರೆ ಶುಗರ್ ಡ್ಯಾಡಿ ಅಂದ್ರೆ ಯಾರು? ಶುಗರ್ ಡ್ಯಾಡಿ ಪದದ ಒಳ ಅರ್ಥವೇನು? ಶುಗರ್ ಡ್ಯಾಡಿಗೂ ಅನುಶ್ರೀಗೂ ಇರುವ ಬಂಧವೇನು? ಜೊತೆಗೆ ಅನುಶ್ರೀ ವಿರುದ್ಧ ಸಂಬರ್ಗಿ ಬಳಿ ಇರುವ ಸಾಕ್ಷಿಗಳು ಏನು? ಈ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ತಪ್ಪು ಯಾರೇ ಮಾಡಿದ್ರು ಅವರಿಗೆ ಕಾನೂನಿನ ಪ್ರಕಾರ ಶಿಕ್ಷೆ ಆಗಲೇಬೇಕು ಅಂತ ನೀವು ಕೂಡ ಅನ್ನೋದೇ ಆದ್ರೆ ತಪ್ಪದೇ ವಿಡಿಯೋವೊಂದನ್ನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಕಾಣದ ಕೈ ಅನುಶ್ರೀಗೆ ಕಾಪಾಡುತ್ತಿದೆ, ಅವರೇ ಶುಗರ್ ಡ್ಯಾಡಿ. ಶುಗರ್ ಡ್ಯಾಡಿ ಅಂದ್ರೆ ಪ್ರಾಯದ ಹುಡುಗಿಯ ಅವಳ ತಂದೆಯ ವಯಸ್ಸಿನ ವ್ಯಕ್ತಿಯನ್ನ ಬಾಯ್ ಫ್ರೆಂಡ್ ಆಗಿ ಇಟ್ಟುಕೊಳ್ಳುವುದು. ಆ ವಯಸ್ಸಿನ ಮುದುಕವೇ ಶುಗರ್ ಡ್ಯಾಡಿ. ಅನುಶ್ರೀ ಹಿಂದೆ ಕೂಡ ಇಂತಹ ಶುಗರ್ ಡ್ಯಾಡಿ ಕಡಾಖಂಡಿತವಾಗಿ ಇದ್ದಾರೆ, ಅವರಿಂದಲೇ ಅನುಶ್ರೀ ಇನ್ನೂ ಅರೆಸ್ಟ್ ಆಗಿಲ್ಲ ಎಂದು ಪ್ರಶಾಂತ್ ಸಂಬರ್ಗಿ ಆರೋಪಿಸಿದ್ದಾರೆ. ಅದಕ್ಕೆ ಪ್ರತಿಕ್ರಿಯಿಸಿದ ಸಚಿವರೊಬ್ಬರು ಮಾತನಾಡಿದ್ದಾರೆ, ಹೀಗೆ ಹೇಳಿದ್ದಾರೆ. ಹೌದು, ಪೊಲೀಸ್ ತನಿಖೆ ಹೇಗೆ ಮಾಡಿ, ಹೀಗೆ ಮಾಡಿ, ಹಾಗೆ ಮಾಡಿ ಎಂದು ಹೇಳಲು ಆಗೋಲ್ಲ. ಅವರನ್ನ ಇವರನ್ನ ಫಿಕ್ಸ್ ಮಾಡಿ ಒಳಗೆ ಹಾಕೋಕೆ ಅಂತ ನಾವ್ಯಾರು ಹೇಳೋಕೆ ಆಗಲ್ಲ. ಅವರಿಗೂ ಫಿಕ್ಸ್ ಮಾಡಿ ಕೋರ್ಟ್ ಮುಂದೆ ಹೇಳ್ತಾರೆ, ಅದರ ಮೇಲೆ ಟ್ರಯಲ್ ನಡೆಯುತ್ತೆ. ಅನುಶ್ರೀ ಹೆಸರು ಕೊಟ್ಟಿರುವ ಹಿಂದೆ ಯಾರ್ದೋ ಪ್ರಭಾವ ಇದೆ ಎಂದು ನನಗೆ ಅನಿಸ್ತಾ ಇಲ್ಲ ಎಂದು ಪ್ರಭಾವ ರಾಜಕೀಯ ವ್ಯಕ್ತಿ ಮಧುಸ್ವಾಮಿ ಅವರು ವರದಿ ನೀಡಿದ್ರು. ಇನ್ನು ಇದಕ್ಕೆ ಪ್ರತಿಕ್ರಿಯಿಸಿದ ಪ್ರಶಾಂತ್ ಸಂಬರ್ಗಿ ಅವರು, ಸಾಕಷ್ಟು ಅವತಾರ ನೋಡಿದ್ದೇನೆ, ನನ್ನ ಮುಂದೆ ಇವೆಲ್ಲ ಕತೆ ಕಟ್ಬೇಡಿ ಎಂದು ಇದೀಗ ಮತ್ತೆ ಮಾಧ್ಯಮಗಳ ಮುಂದೆ ವರದಿ ನೀಡಿ, ನಿಮ್ಮ ವಿಡಿಯೋ ಆಡಿಯೋ ಕ್ಲಿಪ್ ಎಲ್ಲ ನನ್ನ ಬಳಿ ಇದೆ ಎಂದು ಇದೀಗ ಪ್ರಶಾಂತ್ ಸಂಬರ್ಗಿ ಅವರು ಕಡಾಖಂಡಿತವಾಗಿ ಹೇಳಿದ್ದಾರೆ. ಇದರ ಬೆನ್ನಲ್ಲೇ ಶುಗರ್ ಡ್ಯಾಡಿ ಅನುಶ್ರೀ ಅವರ ವಿಡಿಯೋ ಕ್ಲಿಪ್ ರಿಲೀಸ್ ಮಾಡ್ತೀನಿ ಅಂತ ನೇರವಾಗಿ ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.